Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಲಕ್ಷ್ಮೀ ಪೂಜೆ ಮಾಡಿದ ನಂತರದಲ್ಲಿ ನಾವು ಲಕ್ಷ್ಮೀ ಪೂಜೆಗೆ ಎಷ್ಟು ಮಹತ್ವ ಕೊಟ್ಟಿರ್ತೇವೋ ಅಷ್ಟೇ ವಿಸರ್ಜನೆಗೂ ಕೂಡ ಮಹತ್ವ ಕೊಡಬೇಕಾಗುತ್ತದೆ. ಹೇಗಿಂದಾಗೆ ನಾವು ಅದನ್ನು ಹಾಗೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಸೊ ನೀವು ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು ಅಂತಂದರೆ, ಈಗ ನೀವು ಭಾನುವಾರ ಪೂಜೆ ಮಾಡಿರುವಂಥವರು ಸೋಮವಾರ ಸಂಜೆಯ ಸಮಯದಲ್ಲಿ ವಿಸರ್ಜನೆ ಮಾಡ್ತಾ ಇರ್ತಾರೆ. ಅದು ನಿಮ್ಮ ನಿಮ್ಮ ಮನೆ ಪದ್ಧತಿಯಂತೆ ಒಬ್ಬೊಬ್ಬರು ಒಂದೊಂದು ರೀತಿ ತೀರ್ಮಾನ ಮಾಡ್ತಾರೆ. ಎರಡು ದಿವಸ ಲಕ್ಷ್ಮೀ ಹಬ್ಬ ಇರುತ್ತಲ್ಲ, ನಾವು ಬುಧವಾರ ಬೆಳಗ್ಗೆ ವಿಸರ್ಜನೆ ಮಾಡೋಣ ಅಂತ ಕೆಲವೊಬ್ರು ಅಂದ್ಕೊಳ್ತಾರೆ. ನಾವು ಮೂರು ದಿವಸ ಇಡಬೇಕಾ ಅಂತೇಳಿ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಭಾನುವಾರನೇ ಅಮಾವಾಸ್ಯೆ ಪೂಜೆ ಮಾಡಿ ಸಂಜೆ ಕಳಸ ವಿಸರ್ಜನೆ ಕಳಸ ವಿಸರ್ಜನೆ ಅಂದರೆ ಜಸ್ಟ್ ಒಂದು ಕೆಂಪಾರತಿ ಮಾಡಿ ಕಳಸವನ್ನು ಅಲುಗಾಡಿಸುವುದು ಅಷ್ಟೇನೆ. ನಂತರದ ದಿವಸದಲ್ಲಿ ವಿಸರ್ಜನೆ ಮಾಡ್ತಾರೆ. ಈಗಾಗಲೇ ಅದ್ರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದೇನೆ, ನಿಮಗೆ ಅದರಲ್ಲಿ ಯಾವುದೇ ರೀತಿಯ ಗೊಂದಲವಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಇಂದು ನಾನು ಅದರ ಒಂದು ವಿಸರ್ಜನೆ ನಂತರದಲ್ಲಿ ವಸ್ತುಗಳನ್ನು ಏನು ಮಾಡಬೇಕು, ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಮಂಗಳವಾರ ಅಥವಾ ನಿಮಗೆ ಸೋಮವಾರನೇ ಆಗಿರಲಿ, ನೀವೊಂದು ಲಕ್ಷ್ಮೀ ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ. ಯಾವಾಗ ವಿಸರ್ಜನೆ ಮಾಡಬೇಕು ಅಂತಂದರೆ, ಮಂಗಳವಾರ ರಾತ್ರಿ ನೀವು ಕಳಸವನ್ನು ಮೊದಲು ಕಳಸವನ್ನು ಬೆಳಗಬೇಕು. ಯಾವಾಗಲೂ ಅಷ್ಟೇ, ನಾವು ಲಕ್ಷ್ಮೀ ಪೂಜೆ ಮಾಡಿದಾಗ ಮೂರು ಬಾರಿ ಕಳಸವನ್ನು ಬೆಳಗಬೇಕಾಗುತ್ತದೆ. ಈಗ ನೀವು ಬೆಳಗ್ಗೆ ಸಂಜೆ ಪೂಜೆ ಮಾಡಿರ್ತೀರಿ, ಈಗ ಭಾನುವಾರ ಸಂಜೆ ಪೂಜೆ ಮಾಡಿದ್ರಿ ಅಂದರೆ ಭಾನುವಾರ ರಾತ್ರಿ ನೀವು ಮೊದಲು ನಾವು ಪೂಜೆ ಮಂಗಳ ಮಂಗಳಾರತಿ ಸಮಯದಲ್ಲಿ ಒಂದ್ಸರಿ ಕಳಸ ಬೆಳಗಬೇಕು. ರಾತ್ರಿ ನಾವು ಕೆಂಪಾರತಿ ಮಾಡೋದಕ್ಕಿಂತ ಮುಂಚೆ ಒಮ್ಮೆ ಕಳಸ ಬೆಳಗಬೇಕು. ಮತ್ತು ವಿಸರ್ಜನೆಯ ಸಮಯದಲ್ಲಿ ಒಂದ್ಸರಿ ಕಳಸ ಬೆಳಗಬೇಕು. ಅದೇ ರೀತಿಯೇ ಮಂಗಳವಾರನೂ ಅಷ್ಟೇ, ಮಂಗಳವಾರ ಎಲ್ಲ ಬೆಳಗ್ಗೆನೆ ಕ ಲಕ್ಷ್ಮಿ ಇಟ್ಟು ಪೂಜೆ ಮಾಡಿರ್ತೀರಿ. ಸೊ ಮಂಗಳಾರತಿ ಸಮಯದಲ್ಲಿ ಒಮ್ಮೆ ಒಮ್ಮೆ ಕಳಸವನ್ನು ಬೆಳಗಿ, ನಂತರದಲ್ಲಿ ಸಂಜೆ ಒಮ್ಮೆ ಕಳಸವನ್ನು ಬೆಳಗಬೇಕು. ಅಂದರೆ ದೀಪಾರಾಧನೆ ಸಮಯದಲ್ಲಿ ರಾತ್ರಿ ಮತ್ತೊಮ್ಮೆ ಕಳಸವನ್ನು ಬೆಳಗಿ ಕೆಂಪಾರತಿಯನ್ನು ಮಾಡಬೇಕು. ಕೆಂಪಾರತಿಯನ್ನು ಒಂದು ಸ್ವಲ್ಪ ಬೊಟ್ಟನ್ನು ತೆಗೆದುಕೊಂಡು ನೀವು ಅಮ್ಮನವರಿಗೆ ಒಂದು ಮುಖ ಒಂದು ಮುಖ ಪದ್ಮ ಏನಿರುತ್ತೋ ಆ ಮುಖ ಪದ್ಮಕ್ಕೆ ಹಚ್ಚಿ, ಆಮೇಲೆ ಒಂದು ಐದು ನಿಮಿಷ ಬಿಟ್ಟು ನೀವು ಆ ಒಂದು ಕಳಸವನ್ನು ಮೂರು ಬಾರಿ ಬಲಗಡೆಯಿಂದ ಎಡಗಡೆಗೆ ಅಲುಗಾಡಿಸ್ಬೇಕು. ನಂತರದಲ್ಲಿ ನೀವು ಬೇರೆ ಎಲ್ಲ ವಸ್ತುಗಳನ್ನು ನೀವು ಹಾಗೇ ಬಿಟ್ಬಿಡಿ. ಯಾವತ್ತಿಗೂ ಅಷ್ಟೇ, ರಾತ್ರಿಯ ಸಮಯದಲ್ಲಿ ಯಾವ ವಸ್ತುಗಳನ್ನು ಕೂಡ ನಾವು ತೆಗೆಯೋದಕ್ಕೆ ಹೋಗಬಾರ್ದು. ಶಾಸ್ತ್ರದ ಪ್ರಕಾರ ನಾವು ಒಮ್ಮೆ ಕಳಸವನ್ನು ಅಷ್ಟೇ ಕದಲಿಸಿ ಹಾಗೆ ಬಿಟ್ಬಿಡ್ಬೇಕು, ಯಾವ ವಸ್ತುಗಳನ್ನು ತೆಗಿಬಾರ್ದು. ಆದರೆ ನೀವು ಪ್ರಸಾದಕ್ಕೆ ಏನು ಇಟ್ಟಿರ್ತೀರೋ ಅದನ್ನೆಲ್ಲ ತೆಗೆದುಕೋಬೋದು. ನೀವು ಪ್ರಸಾದಕ್ಕೆ ಹೋಳಿಗೆ ಏನೋ ಇಟ್ಟಿದ್ರೆ ಅಥವಾ ಹಣ್ಣುಗಳಾಗಿರ್ಬೋದು, ಹಾಲು, ಇವೆಲ್ಲವನ್ನು ಕೂಡ ತೆಗೆದುಕೋಬೋದು. ಆದರೆ ಅಮ್ಮನವ್ರಿಗೆ ಅಂತೇಳಿ ಸಂಬಂಧಪಟ್ಟಂತೆ ಈಗ ಮಡ್ಲಕ್ಕಿ ಇಟ್ಟಿರ್ತೀವಿ, ದೀಪ ಹಚ್ಚಿರ್ತೀವಿ, ಇವೆಲ್ಲವನ್ನು ಕೂಡ ನಾವು ಹಾಗೇ ಇಡಬೇಕಾಗುತ್ತದೆ. ಕೆಂಪು ನೀರನ್ನು ಅಷ್ಟೇ ನಾವು ರಾತ್ರಿನೇ ಬೆಳಗ್ಗೆ ರಾತ್ರಿನೇ ಹೊರಗೆ ಹಾಕೋದಕ್ಕೆ ಹೋಗಬಾರ್ದು. ಅದನ್ನೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಹಾಗೆಯೇ ವಿಸರ್ಜನೆ ಅಂತ ಬಂದಾಗ ಬುಧವಾರ ಬೆಳಗ್ಗೆ ಆದಷ್ಟು ಎಂಟು ಗಂಟೆ ಒಳಗೆ ವಿಸರ್ಜನೆ ಮಾಡಿಕೊಳ್ಳುವುದು ಒಳ್ಳೆಯದು. ಬುಧವಾರ ಬೆಳಗ್ಗೆ ಮತ್ತೊಮ್ಮೆ ಮೊಸರನ್ನವನ್ನು ಮಾಡ್ಕೊಳ್ಳಿ ಸಾಕು. ಸರಳವಾಗಿ ಮೊಸರನ್ನವನ್ನು ಅಮ್ಮನವ್ರಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ನಂತರದಲ್ಲಿ ನೀವು ಮತ್ತೊಮ್ಮೆ ಕಳಸವನ್ನು ಬೆಳಗಿ, ಆಮೇಲೆ ಕೆಂಪಾರತಿ ಬೇಡ, ಕೆಂಪಾರತಿ ರಾತ್ರಿ ಒಮ್ಮೆ ಒಂದೇ ಸರಿ ಮಾಡುವಂಥದ್ದು, ಕಳಸ ಮಾತ್ರ ಮೂರು ಬಾರಿ ಬೆಳಗುವಂಥದ್ದು.
ಈಗ ನೋಡಿ, ನೀವು ಕಳಸವನ್ನು ಬೆಳಗ್ಗೆ ಎಲ್ಲ ಆದ ನಂತರದಲ್ಲಿ ನೀವು ಮೊದಲಿಂದ ನಾನು ಮಡ್ಲಕ್ಕಿಂದ ಶುರು ಮಾಡ್ತೇನೆ. ಈಗ ಅಮ್ಮನವರ ಪಕ್ಕದಲ್ಲಿ ನೀವು ಮಡ್ಲಕ್ಕಿನ ಇಟ್ಟಿರ್ತೀರಿ. ಅಂದರೆ ಕೆಲವೊಬ್ರು ಸೀರೆ ಉಡ್ಸಿರೋದಿಲ್ಲ, ಜಸ್ಟ್ ಹಂಗೆ ನೀವು ತೆಗೆದುಕೊಂಡಿರೋಂಥ ಸೀರೆನ ಅಮ್ಮನವರ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡಿರ್ತೀರಿ. ಆ ಸೀರೆಯನ್ನು ನೀವೇನೇ ವೇರ್ ಮಾಡ್ಬೋದು, ಅಥವಾ ನೀವು ಅಮ್ಮನವ್ರಿಗೆ ಅಂತಲೇ ತೆಗೆದಿಟ್ಟಿದ್ರೆ ಮಾತ್ರ ಅದು ಅಮ್ಮನವ್ರಿಗೆ ಅರ್ಪಣೆ ಮಾಡಬೇಕು. ಇಲ್ಲ ನೀವು ನಾವು ಶಾಸ್ತ್ರಕ್ಕೋಸ್ಕರ ಮಾತ್ರ ಲಕ್ಷ್ಮೀ ಅಮ್ಮನವರ ಪಕ್ಕದಲ್ಲಿ ಇಟ್ಟಿರ್ತೇವೆ ಅಂತೇಳಿ ಅನ್ನೋದಾದ್ರೆ ಮಾತ್ರ ಅದನ್ನು ನೀವು ಉಪಯೋಗಿಸ್ಕೋಬೋದು ಅಷ್ಟೇನೆ. ಈಗ ಇನ್ನೊಂದ್ಸರಿ ಏನಾಗುತ್ತೆ ಅಂದರೆ, ಈಗ ದಸರಾ ಬಂದಿತ್ತು, ದಸರಾದಲ್ಲಿ ಕೆಲವೊಬ್ಬರಿಗೆ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡೋಕ್ಕಾಗಿರೋದಿಲ್ಲ. ಅಂಥ ಸಂದರ್ಭ ಇದ್ದಾಗ ನೀವು ಈ ದೀಪಾವಳಿ ಸಮಯದಲ್ಲಿ ನೀವು ಅಮ್ಮನವರ ಪಕ್ಕದಲ್ಲಿ ಮಡ್ಲಕ್ಕಿ ಇಟ್ಟು ಅದನ್ನು ನೀವು ಪೂಜೆ ಎಲ್ಲ ಆದಮೇಲೆ ಈಗ ವಿಸರ್ಜನೆ ಮಾಡ್ತಿರಲ್ಲ ಬುಧವಾರ, ತೆಗೆದುಕೊಂಡೋಗಿ ನೀವು ಅಮ್ಮನವರ ದೇವಸ್ಥಾನಕ್ಕೆ ಕೊಟ್ಟಲ್ಲೊಂದು ಕುಂಕುಮಾರ್ಚನೆ ಮಾಡಿಸಿ ಒಂದು ಕಾಯಿಯನ್ನು ಓಡಿಸ್ಕೊಂಡು ನಂತರದಲ್ಲಿ ಅಮ್ಮನವ್ರಿಗೆ ನೀವು ಏನೆಲ್ಲ ಒಂದು ಮಡ್ಲಕ್ಕಿ ಇಟ್ಟಿರ್ತೀರೋ, ಒಂದು ಬ್ಲೌಸ್ ಪೀಸ್ ಆಗಿರ್ಬೋದು, ಕಾಯಿ, ಅಕ್ಕಿ, ಬೆಲ್ಲ, ಬಳೆ ಪ್ರತಿಯೊಂದನ್ನು ಕೂಡ ತೆಗೆದುಕೊಂಡು ಹೋಗಿ ನೀವು ಅಮ್ಮನವ್ರಿಗೆ ಕೊಟ್ಟು ಅರ್ಪಣೆ ಮಾಡಿ ಒಂದ್ಸರಿ ನಮಸ್ಕಾರ ಮಾಡಿಕೊಂಡು ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆ ಅಂತಂದರೆ ಅದೊಂದು ಪದ್ಧತಿ, ಅದು ಅದಿಷ್ಟು ಮಾಡುವಂಥದ್ದು. ವಿಸರ್ಜನೆ ಆದಮೇಲೆ ನಾವು ಅದನ್ನು ಆ ಪದ್ಧತಿನ ಅನುಕರಣೆ ಮಾಡಬೇಕಾಗುತ್ತದೆ. ಅದರ ನಂತರದಲ್ಲಿ ನೀವು ಅಮ್ಮನವ್ರಿಗೆ ಇಟ್ಟಿರುವಂಥ ಹೂವನ್ನು ಒಂದು ಹೂವನ್ನಾದ್ರೂ ನೀವು ಮುಟ್ಕೊಳ್ಳಿ. ಆಮೇಲೆ ಅಮ್ಮನವ್ರಿಗೆ ನೀವು ಏನು ಕುಂಕುಮಾರ್ಚನೆ ಮಾಡಿರ್ತೀರ ಆ ಕುಂಕುಮಾರ್ಚನೆಯನ್ನು ತೆಗೆದಿಟ್ಕೊಂಡು ದಿನನಿತ್ಯ ನೀವು ಮಕ್ಕಳಿಗೂ ಹಚ್ಚಿ ನೀವು ಹಚ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಸ್ನಾನ ಆದ ತಕ್ಷಣ ನೀವು ಏನೋ ಬೇರೆ ಕುಂಕುಮ ಹಚ್ಕೊಳ್ಳೋಕ್ಕಿಂತ ನಾವು ಅರ್ಚನೆ ಮಾಡಿರುವಂಥ ಕುಂಕುಮವನ್ನು ಹಚ್ಕೊಳ್ಳೋದು ಒಳ್ಳೆಯದು. ಇನ್ನು ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದ ವಸ್ತುಗಳು ನೀವೇನು ಇಟ್ಟಿರ್ತೀರಿ ಅದನ್ನೆಲ್ಲವನ್ನು ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ಮತ್ತೆ ನೀವು ಹಬ್ಬಗಳು ಯಾವಾಗೆಲ್ಲ ಬರುತ್ತೋ ಅವಾಗೆಲ್ಲ ಹಬ್ಬಗಳನ್ನ ಉಪಯೋಗಿಸ್ಕೋಬೋದು. ತುಂಬ ಜನ ಕೇಳ್ತಾರೆ ಹೊಸದಾಗಿ ತೆಗೆದುಕೋಬೋದಾ ಅನ್ ತೆಗೆದುಕೋಬೇಕಾಗುತ್ತಾ ಅಂತೇಳಿ. ಖಂಡಿತ ಇಲ್ಲ, ನೀವು ಒಮ್ಮೆ ತೆಗೆದುಕೊಂಡು ಇಟ್ಕೊಂಡ್ರೆ ಸಾಕು, ಪ್ರತಿ ಒಂದು ಹಬ್ಬದಲ್ಲೂ ಕೂಡ ನೀವು ಅದನ್ನೇ ಉಪಯೋಗಿಸ್ಕೋಬೋದು. ಇನ್ನು ಕುಂಕುಮಾರ್ಚನೆ ನೀವೇ ತೆಗೆದಿಟ್ಕೋಬೋದು. ಈ ಮೂರು ದೀಪಗಳು ನೋಡಿ ವಿಶೇಷತೆ, ಉಪ್ಪನ್ನು ನೀರಿನಲ್ಲಿ ಕರಗಿಸಿ ನೀವು ಗಿಡಗಳಿಗೆ ಹಾಕಿ, ಹಾಗೆ ಎಳ್ಳನ್ನು ಮತ್ತು ಅಕ್ಕಿಯನ್ನು ಆದಷ್ಟು ಅದನ್ನು ನೆನೆಸ್ಬಿಡಿ, ನೆನೆಸ್ಬಿಟ್ಟು ಪಕ್ಷಿಗಳಿಗೆ ಹಾಕ್ಬಿಡಿ, ಪಕ್ಷಿಗಳು ತಿನ್ಕೊಂಡ್ಬಿಡ್ತವೆ. ಆಮೇಲೆ ತಾಂಬೂಲ ಅಂತೇಳಿ ಅದನ್ನು ನೀವೇ ಉಪಯೋಗಿಸಿ. ಕೆಂಪು ನೀರನ್ನು ಆದಷ್ಟು ನಿಮ್ಮ ಮನೆಯ ಬಳಿ ಹತ್ರ ತೆಂಗಿನ ಮರ ಇತ್ತು ಅಂದರೆ ತೆಂಗಿನ ಮರಕ್ಕೆ ಹಾಕಿ, ಇಲ್ಲಾಂದರೆ ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಹಾಕಿ, ಅಥವಾ ನಿಮ್ಮ ಮನೆಯಲ್ಲೇ ಗಿಡಗಳಿತ್ತಂದರೆ ಗಿಡಗಳಿಗೆ ಹಾಕ್ಬಿಡಿ. ಅದು ತುಂಬಾ ಒಂದು ಒಳ್ಳೆಯ ಸೂಚನೆ ಅದು. ನಂತರದಲ್ಲಿ ಅಮ್ಮನವ್ರಿಗೆ ಹಾಕಿರುವಂಥ ಮಾಂಗಲ್ಯವನ್ನು ನಿಮ್ಮ ಮನೆ ತುಳಸಿ ಗಿಡಕ್ಕಾರ ಹಾಕಿ, ಅಥವಾ ನಿಮ್ಮ ಮನೆ ಬೇರೆ ಗಿಡಗಳಿದ್ರೂ ಪರವಾಗಿಲ್ಲ, ಗಿಡಗಳ ಹತ್ರ ಹಾಕ್ಬೋದು. ನಿಮಗೆ ಹೊರಗೆ ಹೋಗೋದಕ್ಕೆ ಆಗದೆ ಹೋದಾಗ ಬೆಸ್ಟ್ ಆಪ್ಷನ್ ಅಂತಂದರೆ ಎಕ್ಕೆ ಗಿಡ ಇತ್ತು ಅಂತಂದರೆ ಎಕ್ಕೆ ಗಿಡಕ್ಕೆ ಹಾಕುವುದು ತುಂಬಾ ಒಳ್ಳೆಯದು. ನಿಮ್ಮ ಮನೆ ಹತ್ರ ದೇವಸ್ಥಾನ ಇತ್ತು ಅಂದ್ರೆ ಅಥವಾ ಬೇರೆ ಯಾವುದೇ ಗಿಡ ಇತ್ತು ಅಂತಂದರೆ, ಎಕ್ಕೆ ಗಿಡ ಇತ್ತು ಅಂತಂದರೆ ಎಕ್ಕೆ ಗಿಡಕ್ಕೆ ತೆಗೆದುಕೊಂಡೋಗಿ ಆ ಮಾಂಗಲ್ಯ ಮತ್ತು ಹೂವು, ಆಮೇಲೆ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಆದಷ್ಟು ಯಾರು ತುಳಿಯದೇ ಇರೋ ರೀತಿಯಲ್ಲಿ ಹಾಕುವುದು ಒಳ್ಳೆಯದು. ಯಾಕಂದ್ರೆ ಅದು ತುಂಬ ಹಗುರ ಇರುತ್ತೆ, ಗಾಳಿಗೆ ಹಾರಿ ಬಂದಾಗ ಅದು ಯಾರೋ ತುಳಿದಾಗ ನಿಮಗೂ ದೋಷ ಅವ್ರಿಗೂ ದೋಷ. ಹಾಗಾಗಿ ನಮಗೆ ದೋಷ ಬರದೇ ಇರೋ ರೀತಿಯಲ್ಲಿ ನೀವು ವಸ್ತುಗಳನ್ನು ವಿಸರ್ಜನೆ ಮಾಡಿ ಪ್ರತಿಯೊಂದನ್ನು ಕೂಡ ಸರಿಯಾದ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಇನ್ನು ಕಳಸದ ನೀರು ಬಹುಮುಖ್ಯವಾದದ್ದು ನೋಡಿ. ಕಳಸದ ನೀರನ್ನು ಹಾಗೆ ಹೊರಗೆ ಹಾಕೋದಕ್ಕೆ ಹೋಗಬೇಡಿ, ಮನೆಯನ್ನೆಲ್ಲ ಪ್ರೋಕ್ಷಣೆ ಮಾಡಿ ಒಮ್ಮೆ. ನೀವು ಒಂದು ರೂಮ್ ಸಹ ಬಿಡಬೇಡಿ, ರೂಮ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಅಡುಗೆ ಮನೆ, ಪ್ರತಿಯೊಂದು ಕಡೆನೂ ಪ್ರೋಕ್ಷಣೆ ಮಾಡಿ. ಹಾಗೆ ನಿಮ್ಮ ತಲೆ ಮೇಲೂ ಕೂಡ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಮಕ್ಕಳು, ನಿಮ್ಮ ಕುಟುಂಬ ಸಮೇತ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಉಳಿದಿರೋ ನೀರನ್ನು ತೆಗೆದು ಗಿಡಗಳಿಗೆ ಹಾಕಿ. ವಿಸರ್ಜನೆ ಮಾಡಿದ ತಕ್ಷಣ ನೀರನ್ನು ಖಾಲಿ ಮಾಡಬೇಕು, ಆ ಥರ ಏನಿಲ್ಲ, ತೆಗೆದಿಡಿ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ.
ತೆಗೆದಿಟ್ಟು ಅವ್ರಿಗೂ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಆಮೇಲೆ ಹಾಕಿ. ಆದರೆ ಕಳಸದ ನೀರು ಯಾವಾಗಲೂ ಕೂಡ ಸೂರ್ಯಾಸ್ತ ಆದ ನಂತರದಲ್ಲಿ ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ನೀವು ಬೆಳಕಿದ್ದಾಗಲೇ ಒಂದು ಆರು ಗಂಟೆ ಒಳಗೆ ಕಳಸದ ನೀರನ್ನು ಹೊರಗೆ ಹಾಕುವುದು ಒಳ್ಳೆಯದು. ಇದಿಷ್ಟು ಫ್ರೆಂಡ್ಸ್ ನೀವು ವಿಸರ್ಜನೆ ಮಾಡಬೇಕಾಗಿರುವಂಥದ್ದು. ಇದರಲ್ಲಿ ಪ್ರತಿಯೊಂದನ್ನು ಕೂಡ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಏನಾದ್ರು ಗೊಂದಲವಿತ್ತಂದರೆ ಖಂಡಿತ ನನಗೆ ಒಂದು ಮೆಸೇಜ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ನಾನು ಸ್ವಲ್ಪ ಮೆಸೇಜ್ ಮಾಡೋದನ್ನು ಕಡಿಮೆ ಮಾಡಿದ್ದೇನೆ, ಅಂದರೆ ನನಗೆ ಸಮಯಾವಕಾಶ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ನಾನು ಆದಷ್ಟು ಎಲ್ಲದಕ್ಕೂ ಕೂಡ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋವನ್ನು ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Shri Panchamukhi Raghavendra ಜ್ಯೋತಿಷ್ಯ ಕೇಂದ್ರ ಪ್ರಧಾನ ತಾಂತ್ರಿಕ್ ಪಂಡಿತ್ ರಾಮ್ ಪ್ರೀತ್ ಕೇವಲ ಒಂಬತ್ತು ಗಂಟೆಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಒಂದು ಎಂಟು ಒಂದು ಒಂದು ಎಂಟು.